ಎಷ್ಟೊತ್ತಲ್ಲಿ ಬಂದಕ್ಕ?
ನಾನು ಮಧ್ಯಾಹ್ನನೇ ಬಂದೆ ಕಣಪ್ಪ.
ಮಧ್ಯಾಹ್ನನೇ ಬಂದ? ಹೋಗಿದ ಅಲ್ಲಿಗೆ ಅವ್ರ ಅಲ್ತಕ್ಕೆ?
ಹ್ಞೂ ಹೋಗಿದೆ ಕಣಪ್ಪ. ಹೋಗಿ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಒಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡ್ಕೊ ಬಂದು.
ಮಾತಾಡ್ಸಿದ್ರ ಚೆನ್ನಾಗಿ?
ಮಾತಾಡ್ಸಿದ್ರು ನಾವೇನೆಲ್ಲ ಮಾಡಿದೆವು ಮಾತಾಡ್ಸ್ತಾನೆ ಇರೋದಕ್ಕೆ ಮಾತಾಡ್ಸ್ತಾನೆ ಇರೋಕ್ಕೆ ನಾವೇನು ಮಾಡಿದೆವು ಹೇಳು? ಅವರೇನು ಅವರಿಂದ ಅವ್ರು ಮಾಡ್ಕೊಂಡ್ರು ಅಷ್ಟು ಬಿಟ್ರೆ ನಾವೇನು ಮಾಡಿದೆವು?
ಊಟಕ್ಕೆ ಮಾತಾಡ್ಸಿದ್ರ?
ಹ್ಞೂ ಮಾತಾಡ್ಸ್ರು ಕಣಪ್ಪ. ಇಲ್ದ ಹೋದೆ ಕೇಳಬೇಕು, ಹೋದಕ್ಷಣವ ಓಡಾಡಿದ್ರು. ಹಂಗೂ ಬೇಡ ಬೇಡ ಅಂದ್ರು ಕೇಳಲಿಲ್ಲ ಕಣ್ಮಗ. ಕಾಪಿ ಮಡಿ ಕೊಟ್ಟರು, ಮಡಿ ಕೊಟ್ಬಿಟ್ಟು ಬೋಂಡ ಹಿಟ್ಟಿಂತಂತೆ ನಾಲ್ಕು ನಾಲ್ಕು ಬೋಂಡನೂ ಕೊಟ್ಟರು, ತಿನ್ನಿ ತಿನ್ನಿ ಅನ್ಕೊಂಡು ಹಂಗೆಲ್ಲ ಇದು ಮಾಡಿದ್ರು ಕಣ್ಮಗ. ಚೆನ್ನಾಗಿ ಮಾತಾಡಿದ್ರು ಗಂಡು ಹೊರ್ತು ಕೂತ್ಕೊಂಡು. ನಮಗೆ ಬೇಜಾರಾಯಿತು, ಈ ಥರ ಪರಿಸ್ಥಿತಿಗೆ ಹಿಂಗೆ ಮಾಡ್ಕೊಬಿಟ್ರಲ್ಲ ಅನ್ನೋದು ಬೇಜಾರಾಯ್ತು ಕಣ್ಮಗ. ಅಲ್ಲ ಅಷ್ಟೇ ರಾತ್ರಿ ಮನೆ ಕಟ್ಸ್ಕೊಟ್ರು ಇರೋಕ್ಕೆ ಯೋಗ ಇಲ್ದಾರೆ ತಿರ್ಗಾ ಗುಡ್ಸ್ಲು ಹೋಗಿ ಸೇರ್ಕೊಳ್ಳಂಗೆ ಆಯ್ತಲ್ಲ ಅಂದ್ಬಿಟ್ಟು ಅದೇ ಒಂದು ಬೇಜಾರಾಯ್ತು ಕಣ್ಮಗ.
ಅಯ್ಯೋ ದುರಂಕಾರ ಎಷ್ಟೊಂದಿಯೇ ಅಯ್ಯಪ್ಪ, ದುರಂಕಾರದಲ್ಲಿ ತೇಲನು ಕಣೋ. ಎಲ್ಲಿ ಹೋಟ್ಲ್ ಅಂಗಡಿ ತಗ ಕುತ್ಕೊಂಡ್ಬಿಟ್ರೆ ಬಿಸಿಬೇಳೆ ಬಾತ್ಗೆ ಗೋಡಂಬಿ ದ್ರಾಕ್ಷಿ ಹಾಕಂತಿರ್ತೀವಿ ನಾನು. ಏನು ಹೇಳ್ಬೇಕು ಅಂತಲೂ ಗೊತ್ತಿಲ್ಲ. ದ್ರಾಕ್ಷಿ ಹಾಕಾರ ಯಾರೇ ಇದಕ್ಕೆ ಗೋಡಂಬಿ ಹಾಕ್ತಾರೆ, ಒಪ್ಕೊತೀನಿ ಬೇಕಾರೆ. ಗೋ ದ್ರಾಕ್ಷಿ ಹಾಕಾರ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ತಾರೆ, ತಿನ್ಬಿಟ್ಟು ಬಂದೆ ಹಂಗೆ ಹಿಂಗೆ ಅಂತ ಏನು ಹರ್ಕೊಳ್ಳೋನು ಕುತ್ಕೊಂಡು ಆ ಪಾಟಿಯ ಹಂಗೆ ಎಲ್ಲವ ಒಸಿ ನಗಿತಿತ್ತಿಲ್ಲ. ಎದ್ದೋದ್ಮೇಲೆ ಇದೇನಿದು ತಿರ್ಕುರ್ಗ ಐಸ್ಕ್ರೀಮ್ ಬಂದರೆ ಮಧ್ಯರಾತ್ರಿ ಎದ್ದು ಕೊಡೆ ಇಟ್ಕೊತಿರ್ತಾರಲ್ಲ, ಹಂಗೆ ಆಟ ಕೂತಾನಲ್ಲ ಅನ್ಕೊಂಡು ಒಸಿ ನಗಿತಿತ್ತಿಲ್ಲ ಕನಕ.
ಅಯ್ಯೋ ಜನಗಳು ನಗಿತಾರಕ್ಕ ಸುಮ್ಕಿಲ್ಲ ಮಗ, ಹಂಗೆ ಆಡಕ್ಕೆ ಹೋಗ್ಬಿಡೋದಕ್ಕಲ್ಲ. ಯಾವಾಗಲೂ ಉಂಡಾಗ ಹಸ್ದಾಗ ಎಲ್ಲ ಸಮಯ ಇದ್ರೆ ಒಂದೇ ಸಮಯ ಇರಬೇಕು. ಅದು ಬಿಟ್ಬಿಟ್ಟು ಉಂಡಾಗ ಒಂಥರ ಹಸ್ಕಡಿದ್ದಾಗ ಒಂಥರ ಆಡಿದ್ರೆ ಅದದ.
ಹಂಗೆ ಆಡ್ತಿದ್ನಲ್ಲ ಹಂಗೆ ಆಡೋನು. ಹೊಸ್ಕಡಿದ್ದಾಗ ಒಂಥರ ಉಂಡಾಗ ಒಂಥರನೇ ಆಡ್ತಿದ್ದವನು. ಮತ್ತಿನ್ನೇನು ಎಲ್ಲ ಅವ್ನ ಮಕಾನೇ ನೋಡಿಲ್ಲ.
ನೀನು ಕೊಟ್ಟು ಮಾತಿಗೆ ತಡಕಿಲ್ವಾ?
ಹೋಟ್ಲ್ ಅಂಗಡಿ ತಗ ಬರ್ತಿದ್ದೆ ಯಾವಾಗಲೂ. ಇಷ್ಟೆಲ್ಲ ಆದಮೇಲೆ ಬಂದೇ ಇಲ್ಲ, ನಾಚ್ಕೊಬಿಟ್ಟದೆ ಪಾಪ ಬರೋಕ್ಕೆ. ಅದಕ್ಕೆಲ್ಲ ಬಂದಿಲ್ಲ ನಾನುವೇ ಪಾಪ. ಅಯ್ಯೋ ನೋಡಕ್ಕೆ ಅವ್ರು ಮಾಡಿದ ಕರ್ಮ ಅವ್ರು ರೊಟ್ಟಿ ಉಣ್ಕೋತಾರೆ. ಆ ಭಗವಂತ ಶಿಕ್ಷೆ ಕೊಡೋಕ್ಕೆ ಭಗವಂತ ನಾವ್ಯಾರು ನರ್ಮನವರು ನಾವೇ ನಾವ್ಯಾರಕ್ಕ. ಅದಕ್ಕೆ ನಾನು ಏನುವೇ ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ ಕಣಕ್ಕ. ನಾನು ಎಲ್ಲರೂ ಸಿಕ್ಕಿದ್ರು ಯಾರು ಸಿಕ್ಕರು ಮಾತಾಡ್ಸೋದಂತಾನೇ ಕೇಳು ನಿನ್ನ ಆದ್ನೇ. ಅವಳಿಗೂ ನಾನೇ ಹೇಳ್ ಕಳಿಸಿದ್ದು, ಹೋಗು ಮಾತಾಡ್ಸ್ಕೊಬರೋಗು ಅಂದ್ಕೊಂಡು ಹೋಗಿದ್ಲು ಅವಳು ಮಾತಾಡ್ಸೋಕ್ಕೆ. ಏನೋ ಬಿಡು, ಅವ್ರು ಮಾಡಿದ ಕರ್ಮ ಅವ್ರು ಒಟ್ಟು ಉಣ್ತಾರೆ, ಅದಕ್ಕೆ ನಾವು ಹಂಗೆಲ್ಲ ಇದು ಮಾಡಿಬಿಡ್ದಲ್ಲ ಅಂದ್ಬಿಟ್ಟು ನಾನೇ ಮಾತಾಡ್ಸು ಅಂತ ಹೇಳ್ದೆ ಅವಳಿಗೆ.
ಅಯ್ಯೋ ಆಯ್ತದೆ ಸುಮ್ಮನಿರಪ್ಪ, ಆಯ್ತದೆ. ಲೋ ಮಗ ಹ್ಞೂ ನೋಡಪ್ಪ ಎಷ್ಟು ಗಂಟೆಗೆ ಬಸ್ ಇದ್ದದ ಈಗ?
ಅದೇ ಕತ್ಕೆ ಸರಿ ಬಿಡಿ, ನೀವೇ ಇರಿ ಇರತ್ಕೆ. ಏ ಹೋಯ್ತೀನಿ ಹೋಯ್ತೀನಿ ಅಂತೀರಲ್ಲ, ಅದಕ್ಕೆ ನೀವು ಸುಮ್ ಕುತ್ಕೊಳ್ಳಿ ಹೋಗಿರತ್ ನಾಳೆಗೆ. ಕವಿತಾ ಇಲ್ವಾ ಸೌಮ್ಯ ಇಬ್ರು ಭಂಗ ಮಾಡ್ಕತ್ತಾರೆ.
ಅಯ್ಯೋ ಯಾವ ಭಂಗ ಮಾಡ್ಕೊಳ್ಳೋಕಲ್ಲ ಕಣವ, ಅಲ್ಲ ಟಿತ್ತಾವ್ ಇರ್ಬೇಕು ಸುಮ್ಕಿರೋ, ನಾನು ಇಲ್ದರ ಆಯ್ಕಿಲ್ಲ ಬತ್ತಿ ಸುಮ್ಕಿರಿ ಸತಿ.
ಇಲ್ಲ ಇಲ್ಲ, ನೀವು ಇದ್ಬಿಟ್ಟು ನಾಳೆಗೆ ಹೋಗಿ. ನಾನು ಫೋನ್ ಮಾಡ್ತೀನಿ ಸೌಮ್ಯಂಗೆ ಹೇಳ್ತೀನಿ, ನಾಳೆ ಕಳಿಸ್ತೀನಿ ಅಂದ್ಬಿಟ್ಟು ಸುಮ್ಕಿರಿ.
ಇಲ್ಲಕ್ಕ ಸುಮ್ಕಿರವ, ನನಗೆ ಕೆಲಸ ಅದೇ. ಅಲ್ಲಿ ಕೆಜ್ಜೆ ಸೊತ್ತಿಗೆ ಹೊಲ ಒಳ ಕೇಳ್ಬಿಟ್ಟಿವಿ, ನಾನು ಹೊಲ ತಕೋಬೇಕು.
ಈಗ ಇಲ್ಲಿಂದ ಹೋಗೋದಕ್ಕೆ ಟೈಮ್ ಆಗೋಯ್ತದೆ.
ಆಗ ಸುಮ್ಮನೆ ಕೂತ್ಕೊಂಡು ನೀನು ಯಾವಾಗ ಬಂದರೂ ಒಂದು ದಿವಸ ಉಳ್ಕೊಳಕ್ಕೆ ಹೇಳಕ್ಕ ನೀನು. ಏನು ಹೋಯ್ತೀನಿ ಹೋಯ್ತೀನಿ ಅಂತೀಯಲ್ಲ ನೀನು. ಏ, ಇರು ಹೋಗುವೆ, ಹೋಯ್ತೀನಿ ಹೋಯ್ತೀನಿ ಅಂತ ಯಾವಾಗಲೂ ಕುದುರೆ ಮೇಲೆ ಬತ್ತೀಯಲ್ಲಕ್ಕ. ಇರಕ ಹೋಗುವಂತೆ ಏನೋ ಇಲ್ಲೇ ಇರ್ಸ್ಕೊತಿದ್ವ ನಿನ್ನ.
ಹಂಗಲ್ಲ ಕಲ ಮಗ, ಬತ್ತೀನಿ ಸುಮ್ಕಿರಪ್ಪ, ಬತ್ತೀನಿ ಸುಮ್ಮನಿರ್ಲ. ಅಯ್ಯೋ ಲೋ ಅಲ್ಲಿ ಏನು ನಿಮ್ಮ ಭಾವ ನಾನು ಇಲ್ದವ್ರು ಯಾರು ಕೆಲಸ ಮಾಡಕ್ಕೆ ಮೂರು ದಿವಸ ಆಗದೆ ಹೊಲ ಹುಳ ಕೇಳಿ ಹೇಳಿ ಅಂದ್ಬಿಟ್ಟು ಏನೋ ಒತ್ತಾರೆ ಹೋಗಿ ಹೊಟ್ಟು ಬಂದರು. ನಾಳೆಗೆ ಬರ್ತೀನಿ ಉತ್ಕೊಡ್ತೀನಿ ಬೆಳಿಗ್ಗೆನೆ ಅಂತ ಅಂದವನೆ. ಟ್ಯಾಕ್ಟ್ರಿ ಓಡಿಸ್ಬೇಕು, ಏನು ಟೈಮಿಂಗ್ಸ್ ನೋಡ್ಕೋಬೇಕಲ್ಲಪ್ಪ, ಇಲ್ದಾರೆ ಆದದ ಎಷ್ಟೊತ್ತಾಯ್ತು ಏನೋ ಅಂತ ಅವ್ರನ್ನೇ ಬಿಟ್ಬಿಟ್ರೆ ಒಂದು ಗಂಟೆ ಆಗಿರೋ ಒಂದೂವರೆ ಗಂಟೆ ಟೈಮಲ್ಲಿ ಸುಳ್ಳು ಸುಳ್ಳೇ ಇರ್ತವೆ ದುಡ್ಡು ನಾಸೆಗೆ. ಅದಕ್ಕೆ ಅಲ್ಲಿ ಇದು ನೋಡ್ಕೋಬೇಕು. ನಿಮ್ಮ ಭಾವನಿಗೆ ಅತ್ತಾಗಿತ್ತಾಗ ಹೊಂಟೋಯ್ತದೆ, ನಿಗವಣೆಯಾಗಿ ನೋಡ್ಕೊಳಕ್ಕಿಲ್ಲ. ನನಗೆ ಸಮಾಧಾನ ಆಯ್ತಿಲ್ಲ ಮುನ್ಸ್ಬೇಕಲ್ಲ.
ಅದಕ್ಕೆ ಒಂದು ಕೆಲಸ ಮಾಡಿ, ಈಗ ಉಳ್ಕೊಬಿಡಿ, ಐದುವರೆ ಬಸ್ಗೆ ಹೋಗಿ ಆರು ಗಂಟೆಗೆಲ್ಲ ಮನೆಗೆ ಹೋಗ್ಬೋದು. ಆಮೇಲೆ ಹೊಲ್ತಕ್ಕೆ ಹೋಗ್ಬೋದು. ಸುಮ್ಮನಿರಿ, ಏನಾದ್ರು ಮಾಡೋಕ್ಕಾಯ್ತದೆ.
ಇರಕ ಬಾತತೀನಿ.
ಕಾರ್ತಿಕ ತಿಂಗಳು ತಿನ್ನಕ್ಕೆ ಸುಮ್ಕಿರಪ್ಪ ನಾವು ಇರಾಗಂತೀವಿ. ಇನ್ನೇನಪ್ಪ ಇನ್ನು ನಾಲ್ಕು ದಿವಸಕ್ಕೆ ನಾಲ್ಕು ದಿವಸ ಕಡೆ ಕಾರ್ತಿಕ ಬರ್ತದೆ. ಮುಗಿದ ಮೇಲೆ ನಾವು ಮಾಡೋದು ಕಾರ್ತಿಕ ತಿಂಗಳಲ್ಲಿ ನಾವು ಮಾಡಿಲ್ಲ ಕಲ ಮಗ, ನಾವು ಹಂಗೆ ಅಲ್ವಾ?
ಅಯ್ಯೋ ಬಾ, ಅವೆಲ್ಲ ಕಟ್ಕೊ ಕೂತ್ಕೋ. ನನಗೆ ಅವೆ ಬಾಣೆಸ್ರು ಗಿಣ್ಣೆಸ್ರು ಇಲ್ದಾರ ಆಯ್ಕಿಲ್ಲ ಕನಕ.
ಹಂಗೂ ಎರಡು ವಾರ ಮಾಡ್ನೆಲ್ಲ ಕಣದ್ಕೆ ಎಲ್ಲವ ಇಲ್ಲಿ ಅಕ್ಕಪಕ್ಕದೆಲ್ಲ ಕಾರ್ತಿಗೆ ಹೊರ್ದು ತಿನ್ನಕ್ಕಿಲ್ಲ. ನಾವು ತಿಂದರೆ ಏನಾದ್ರು ಏನು ಬರ್ಬಂದಿದ್ದೇನೋ ಅನ್ಕೋತಾರೆ ಅಂದ್ಬಿಟ್ಟು ನಾನುವೇ ಇದು ಮಾಡೋದು ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ಒಂದು ವಾರ ಎರಡು ವಾರ ಮಾಡಿದೆ ಕಣದ್ಕೆ. ಏನು ಮಾಡ್ರು ಕೇಳಲಿಲ್ಲ ಕಣದ್ಕೆ, ತಂದೆ ಬಿಟ್ಟು ಹಂಗ ನೋಡಿ ನನಗೆಲ್ಲ ಕಾರ್ತಿಕ ತಿಂಗಳಲ್ಲಿ ಮಾಡಕ್ಕೆ ಬಿಡ್ನಿಲ್ಲ ಕಾರ್ತಿಕೆಯ.
ಓಹೋ, ಏನು ದೇವ್ರು ಬಂದು ಕುಣಿತದೆ. ಹೋಗಮ್ಮಿ, ಎದ್ದೋಗಲ್ಲಿ ಕಸ ಹಾಕೋಗಿ ಹೋಗಿ. ಕೊಟ್ಟಿಗೆಲಿ ಒಂದು ಮೂರು ಮಣ ತೊಪ್ಪೆ ಬಿದ್ದು ಏನು ಗದ್ದಲೆಲ್ಲ ಹಲ್ಲಲ್ಲೇ ಬಿದ್ದದೆ. ಅಚ್ಚುಕಟ್ಟಾಗಿ ಕಸ ತೊಳಿತಾರೆ ಸಿಕ್ಕಿಲ್ಲ ಇವಳು. ಕಾರ್ತಿಗೆ ಮಾಡ್ತಾರೆ ಕಾರ್ತಿಗೆ.
ಅವ್ವ ಅದಕ್ಕೆ ಏನು ಅನ್ಕೊಳಕ್ಕಿಲ್ಲ, ಅದನ್ನ ತೊಳೆದ್ಬಿಟ್ಟು ಬರ್ನಿಲ್ವಾ?
ಹ್ಞೂ, ತೊಳ್ದಿದ್ದಿ, ಹೊಸಿ ನೀಟಾಗಿ ತೊಳ್ದಿಲ್ಲ.
ಅದಕ್ಕೆ ನೋಡ್ರದಕ್ಕೆ ಹಂಗಂತಾರೆ.
ಇಲ್ವಾ ಅನಾಜಲ್ ಓದ್ಲು ಕಾಣ್ತೇನೆ ಇಲ್ವಲ್ಲ.
ಅವಳು ನಾ ಮೂರು ತಿಂಗಳು ನಾಲ್ಕು ತಿಂಗಳು ಆಗತ್ತಲ್ಲ, ಅದಕ್ಕೆ ಕ್ಯಾನಿಂಗ್ ಮಾಡಿಸ್ಬೇಕು ಒಂದ್ಸತಿ ಅಂತ ಅಂದರು. ಅಪ್ಪರ ದಿವಸ ಆದಮೇಲೆ ಬಸ್ರಿ ಹಾಕೊಳ್ಳಲ್ಲ, ಅದಕ್ಕೆ ಒಂದು ಸ್ವಲ್ಪ ಮಾಡಿಸ್ಬಿಡಿ, ಹೊಟ್ಟೆ ಒಳಗೆ ಚಟ್ರ ಪಟ್ರ ಇದ್ದವು ಐಕಗಳು ನೋಡದ ಅಂತ ಕ್ಯಾನಿಂಗ್ ಮಾಡ್ಸಕ್ಕೆ ಬರ್ಸ್ಕೊಟ್ಟಿರಂತೆ. ಅದಕ್ಕೆ ನೋಡದ ಅಂದ್ಬಿಟ್ಟು ಹೋಗಿ ಅಕ್ಕ ಹೋಗವನೆ ಕ್ಯಾನಿಂಗ್ ಅಂದ್ಬಿಟ್ಟು ಬತ್ತಾರೆ. ಇನ್ನೇನೋ ಕತೆ ನಡೀರಿ ನಡ್ರದಕ್ಕೆ ನಡಿ ಕೆದ್ದಿ ಅಷ್ಟೊತ್ತಿಗೆ ಹೋಗಿರಂತೆ.
ಏ ಇರ್ತದೆ ಕ ಸುಮ್ಕಿಲ್ಲ, ನಾನು ಮಟನ್ ತತ್ತೀನಿ ಅದೇ ನೋಡು.
ಏ ನಂಗೆ ಬೆಳಕ ಸುಮ್ಕಿರ ತಿನ್ನಕ್ಕೆ ಆಯ್ತು ಇರ್ತೀನಿ, ಆದ್ರೆ ಬೋಂಡ ಗಿಡ ಮಾಡ್ಕೊಡಿ ನನಗೆ. ನನಗಂತೂ ಬಣ್ಣ ಗಿಣ್ಣಸರು ಅಂತ ನಾವು ಉಣ್ಣಕ್ಕೆ ಕಣಪ್ಪ ನಾನು.
ಸರಿ ಬಿಡು, ಬೋಣನೇ ಬೇಯಿಸ್ಕೊ ಅದಾಯ್ತದ್ಲೇ.
ಹ್ಞೂ ಅವೇ ಪುಡಿ ಅವತ್ತು ತಂದಿದ್ದೀರಲ್ಲ, ಕಡಲೆ ಹಿಟ್ಟು ಇನ್ನು ಅರ್ಧ ಕೆ ಜಿ ಕಡಲೆ ಹಿಟ್ಟು, ಒಂದು ಲೀಟ್ರ್ ಎಣ್ಣೆ ಎಲ್ಲ ಅದೇ ಕತೆ ಪುಡಿ.
ಮಾಡ್ಕೊಡೋಗು ಮತ್ತೆ ಅದನ್ನೇ.
ಅಯ್ಯೋ ಬೇಜಾರಾಗೋಯ್ತು ಕಣ ಮಗ. ಅಯ್ಯೋ ಅಷ್ಟು ಚೆನ್ನಾಗಿದ್ದವರು ಹಂಗೆ ಹೋಗಿ ಒನ್ ಪಾಡಕ್ ತಗೊಂತವ್ರಲ್ಲ ಅನ್ಕೊಂಡು ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗಂತುವೆ. ಅವ್ನು ಯಾವ ಮಗನ್ಲ ಅವನು ತಂದೆ ತಾಯಿ ಮೇಲೆ ಅಷ್ಟು ಮಾಡ್ಕೊಂಡು ದ್ವೇಷ ಮಾಡೋನು. ಅಯ್ಯಪ್ಪ ಕಳ್ಳ ಬಕ್ಕಳಂಗೆ ಆಗೋಯ್ತು ನನಗೆ ಕಣಪ್ಪ ನಿಜವಾಗ್ಲೂ ಪರಿಸ್ಥಿತಿ ನೋಡಿ. ಹೆಂಗೋ ಚೆನ್ನಾಗಿದ್ರೆ ಯಾರು ನೋಡ್ಬೋದು ಮಗ, ಕೆಟ್ಟರೆ ನೋಡೋಕ್ಕಾಗಿಲ್ಲ ಬೇಜಾರು. ಏನೋ ಏನೋ ಅಮ್ಮನುವೇ ಕುಂತಿದ್ರೆ ಸಪ್ಗೆ ಮಕನುವೆ ಸಪ್ಗೆ ಇಳಿ ಬಿಟ್ಕೊಂಡು ಏನು ಕಾಯಿಲ ಕುಂತವ್ರೆ. ಹಂಗುವೆ ಬನ್ನಿ ಹೋಗಿ ಅಲ್ಲಿ ಇರೋದ ಬನ್ನಿ, ಈಗ ಅರುಣ್ ಹೇಳ್ದ ಅಶೋಕ್ನು ಹೇಳ್ದ, ಕರ್ಕ ಬಂದ್ಬಿಡವ ಅತ್ತೆ ಮಾವನು ಇಬ್ಬರು ಇಲ್ಲೇ ಇತ್ಕ ಹೋಯ್ತಾರೆ ಅಂದ್ಬಿಟ್ಟು. ಹಂಗ ಅಂದ್ಬಿಟ್ಟು ನಾನು ಬಾ ಬನ್ನಿ ಅಂತಂದ್ರು ಬರೋಕಿಲ್ಲ ಬರೋಕಿಲ್ಲ ಅಂತಾರೆ ಕಲ.
ಅಯ್ಯೋ ನಾಚಿಕೆ ಆಗ್ಬಿಟ್ಟದೆ ಅಕ್ಕ, ಸುಮ್ಕಿರ. ಅವ್ರಿಗೆ ಅವ್ರ ಎಕಡೆ ತಕಡೆ ಅವ್ರಿಗೆ ಹೊಡ್ಕಳ ಮಟ್ಕ ಆಗೋಗದೆ ಕಣ, ಸುಮ್ಕಿರಕ್ಕ. ಇನ್ನೇನು ಮಾಡಿಯೆ, ಇನ್ನೇನಕ್ಕ ಮಾಡೋಕ್ಕದದು?
ಏನು ಮಾಡಂಗಿಲ್ಲ ಕಣಪ್ಪ, ಏನು ಮಾಡಂಗಿಲ್ಲ ನಿಜವಾಗ್ಲೂ. ಮನ್ಸಾತ್ಕೆ ಇದ್ದಾಗ ಮೆರಿಬೇಡ್ದು ಅನ್ನೋದು, ಅರ್ಧಲಿ ಬರ್ದಲಿ ಎಲ್ಲ ಒಂದೇ ಸಮ ಇರಬೇಕು ಅನ್ನೋದು ಅದಕ್ಕೆ ಕಣಪ್ಪ. ಒಟ್ಟಿಗೆ ಹೊಟ್ಟೆ ಉರಿತು ಕಲ ನನಗಂತೂ. ಛೇ, ಹೋಗು. ಒಟ್ಟಿಗೆ ಸಾಮಾನು ಸರಂಜಿ ಎಲ್ಲ ಇತ್ತು ಸೊಸಿ, ಹಂಗುವೆ ಒಂದು ಎರಡು ಸಾವಿರ ರೂಪಾಯಿ ಕೊಡೋಕೋದೆ ಇಸ್ಕೊಳ್ಳಿಲ್ಲ ಕಣ್ಮಗ. ಬೇಡ ನನಗೆ, ನಮ್ಗೆ ಬೇಡ ಸುಮ್ಕಿರಿ, ನಾವು ಕೆಲ್ಸಕ್ಕೆ ಹೋಗ್ತೇವೆ ಕತೆ, ದುಡ್ಡು ಕಾಸ್ಕೊಂಡು ತೊಂದರೆ ಆಗಿಲ್ಲ ಅಂತ ಅಂದ್ರು ಕಣ್ಮಗ.
ಬೇಡ ಬೇಡ ಅಕ್ಕ, ನೀವು ಕೊಟ್ಟಷ್ಟು ಅವ್ರಿಗೆ ದರದ್ರ ತಪ್ಪಕ್ಕಿಲ್ಲ. ಅವ್ರು ದುಡಿಲಿ, ಅವ್ರು ತಿನ್ನಲಿ, ಸುಮ್ಕಿರಕ್ಕ ನೀನು ಕೊಡ್ಬೇಡಕನಕ ನೀನು. ಹಂಗೂ ನಮ್ಮ ಹೊಟ್ಟೆಗಳಿಗೂ ಹೇಳಿದ್ರೆ ನಾನು ಹೊಟ್ಟೆ ಹುರ್ಕೊಂಡು ಯಾವ ಹುಳ್ಳಿಕಾಳು ತಣ್ಣೆಕಾಳು ಹೆಸ್ರು ಕಾಳು ಮಾ ಒಂದು ಎರಡು ಮೂರು ಮೂರು ಸೇರು ಕೊಟ್ಬಿಡ್ಲೆ ತಗೆ ಅಂತ ತಗೊಂಡೋಗಿದ್ಲೆ.
ತಕೊಂಡು ಹೋಗಿದ್ದಿಲ್ಲ, ಹಂಗೆ ಹೋದೆ ಬೇಡ ಗಿಡ ಅಂದ್ಬಿಟ್ರೆ ಮಕ್ಕೊಳ್ದಂಗೆ ಆಯ್ತದೆ ಅಂದ್ಬಿಟ್ಟು ಹಂಗೆ ಹೋದ್ನ. ಆಗ ಕೇಳ್ದೆ ಮಕ್ಕನ, ಅಕ್ಕ ತತ್ತೀನಿ ಅಂದಿದ್ಕೆ ಬೇಡ ಕನಕ ಮನೇಲಿ ಅವೆ, ಯಾವುದು ಬೇಡ ಕನಕ ನಮಗೆ, ಏನು ತರಕ್ ಹೋಗ್ಬೇಡ ಅಂತ ಅಂತ ಅಂದ್ಲು. ಇನ್ನೇನು ಮಾಡನೆ, ಅದಕ್ಕೆ ಸುಮ್ಮನೆ ಆದೆ. ಬೇಕಾದ್ರೆ ತೀರೋದಾಗ ಬೇಕಾದ್ರೆ ಹೇಳ್ತೀನಿ ಕೊಡುವೆ ಇದಾವೆ ಅಂತ ಅಂದ್ಲು ಪಾಪ.
ಅದು ಬಿಡು, ತಲೆಗೆಡ್ಸ್ಕೊಬೇಡ, ಬಿಡು ಬಿಡು.
ಹೋಗಿ ಮತ್ತೆ ತರೋಗಿ ಸಾಂಬಾರ್ ಸೊಪ್ಪು ತಕ ಬನ್ನಿ, ಈರುಳ್ಳಿ ಒಂದು ಕೆ ಜಿ ಈರುಳ್ಳಿ ತಕ ಬನ್ನಿ, ನಾಲ್ಕೇ ನಾಲ್ಕವೇ ಸಾಕಾಯ್ಕಿಲ್ಲ.
ಈಗ ಇರೋ ಹಾಕು ತಂದು ಕೊಟ್ಟನಂತೆ.
ಸಾಕಾಯ್ಕಿಲ್ಲ ಕತೆ, ಸಣ್ಣವು ನಾಲ್ಕವೇ ಸಾಕದವ. ಹೋಗಿ ತರಗಿ ಒಂದು ಕೆ ಜಿ ಈರುಳ್ಳಿ ಇಲ್ಲ ನೂರು ರೂಪಾಯಿ ತಂದ್ಬಿಡಿ, ಐದು ಕೆ ಜಿ ಕೊಡ್ತಾರೆ. ನೂರು ರೂಪಾಯಿಗೆ ಐದು ಕೆ ಜಿ ಈರುಳ್ಳಿ ತಕ ಬನ್ನಿ, ಹಂಗೆ ಹಸಿಮೆಣ್ಸಿನ್ಕಾಯಿ ತಕ ಬನ್ನಿ.
ಎಣ್ಣೆ ಗಿಣ್ಣೆ ಬೇಕೋ?
ಒಂದು ಅರ್ಧ ಒಂದು ಲೀಟ್ರ್ ತಂದ್ಬಿಡಿ ಅತ್ತಗೆ.
ಈಗ ತಾನೇ ಅದೇಂದಲ್ಲೇ.
ಇದ್ರ ಮನೇಲಿ ಎಲ್ಲಿ ಏನು ಕುಡ್ಕೊಬಿಟ್ಟವ ಎಣ್ಣೆಯ, ತಕ ಬನ್ನಿ ಆಯ್ತು ಒಂದು ಲೀಟ್ರ ಇರ್ಲಿ ಹಾಕ್ತಾರೆ. ಅದು ಇದು ಅಂತ ಬೇಯಿಸ್ಕೊಂಡು ತಿಂತಾ ಇರ್ತಾಳೆ ಕಣದ್ಕೆ, ಬೇಡವತ್ಕೆ.
ತಿನ್ಲಿ ಸುಮ್ಕಿರವ ಬಸ್ರಿ ಹೆಂಗ್ಸು, ತಿನ್ಲಿ ಸುಮ್ಮನೆ. ಇನ್ನೇನು ಅವಳ ತಮ್ಮ ತಮ್ಮ ಯಾರು ಬಂದಿಲ್ವಾ?
ಬಂದೇ ಇಲ್ಲ ಕಣದ್ಕೆ, ಬಂದೇ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.